ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ನೂರ ಅರವತ್ತ್ನಾಲ್ಕು ದೇಶಗಳಲ್ಲಿ most preferred investment country, safest country ಅಂದರೆ ಇವತ್ತು ಎರಡು ಮಾತಿಲ್ಲದೆ ಹೇಳ್ಬೋದು "ಭಾರತ". ಇಡೀ ಪ್ರಪಂಚದಲ್ಲಿರ್ತಕ್ಕಂಥ top five hundred Fortune companies ಇವತ್ತು ಭಾರತದ ಕಡೆ ನೋಡ್ತಾ ಇದ್ದಾರೆ. ಒಂದು, not only population, but because of the political stability what we have in the country and the support of various sectors. ನೀವು ಇಂಡಸ್ಟ್ರೀಸ್ ತೊಗೋಬೋದು, ಸರ್ವಿಸ್ ಸೆಕ್ಟಾರ್ ತೊಗೋಬೋದು, knowledge capital of the world ಆಗಿದೆ. ಎಲ್ಲ ಸೆಕ್ಟಾರ್ನಲ್ಲೂ ಆಲ್ಮೋಸ್ಟ್ ಶೇಕಡ ಐದೂವರೆಯಿಂದ ಏಳೂವರೆ ಪರ್ಸೆಂಟ್ವರೆಗೂ ಗಣನೀಯವಾಗಿ ಬೆಳೀತಿದೆ. ಸೊ ಯಾರೇ ಒಬ್ಬ ಇನ್ವೆಸ್ಟರ್ ಇಲ್ಲಿ ಬಂದರೆ ಅವನಿಗೆ ಒಂದು ಸೇಫ್ಟಿ ಕಾಣ್ತಾ ಇದೆ. ಜೊತೆಗೆ ಭಾರತ, ನಮ್ಮ ಭವ್ಯ ಭಾರತ, ಯಂಗೆಸ್ಟ್ ಪಾಪ್ಯುಲೇಷನ್ ಇರ್ತಕ್ಕಂಥ ದೇಶ ಇಡೀ ಪ್ರಪಂಚದಲ್ಲಿ. ಸುಮಾರು ಐವತ್ತೇಳು ಪರ್ಸೆಂಟು ಯಂಗ್ಸ್ಟರ್ಸ್ ಇರ್ತಕ್ಕಂಥ ದೇಶ.
ಯುವಕರೇ ಇದ್ದಾರೆ.
ಯಾಕೆ ಯಾ ಈ ಪ್ರಪಂಚದಲ್ಲಿರೋ ಯಾವ ಲೀಡರ್ಸ್ ಯಾಕೆ ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡಲ್ಲ? ಖಂಡಿತ, better late than never.